ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ನಾನು ಚಿಕನ್ ಸ್ವಲ್ಪ ಏನೇ ಫ್ರೈ ಮಾಡ್ಕೊಡ್ತಾ ಇದ್ದೀನಿ ಮಕ್ಕಳಿಗೆ. ನೋಡಿ, ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಏನು ಇಂಗ್ರೀಡಿಯೆಂಟ್ಸ್ ಎಲ್ಲ, ಎಣ್ಣೆ, ಉಪ್ಪು, ಖಾರ ಪುಡಿ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಇದ್ದರೆ ಅಷ್ಟೇ. ನೋಡಿ, ಇಷ್ಟು ತಗೊಂಡಿದ್ದೀನಿ ನಾನು. 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. 2 ಸ್ಪೂನ್ ಎಣ್ಣೆ ಹಾಕಿ ರೆಡಿಯಾಗಿದೆ. ನೋಡಿ, ಈ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗಲೇ ನಾವು ಉಪ್ಪು ಎಲ್ಲ ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಒಂದು ಕಾಲು ಸ್ಪೂನ್ ಹಾಕಿರೋದು ನಾನು. ಇದು ಬೇಗ ಫ್ರೈ ಆಗುತ್ತೆ. ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಖಾರ ಪುಡಿ ಹಾಕೊಳ್ತೀನಿ ಈಗ. ಖಾರ ಪುಡಿ ಹಾಕೊಳ್ಳಿ. ಖಾರ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ನೋಡಿ, ಖಾರ ಪುಡಿ ಸ್ವಲ್ಪ ಜಾಸ್ತಿ ಹಾಕೊಳ್ಳೋಣ. ಯಾಕೆಂದರೆ ರಸಮ್ಗೆ ಅನ್ನಕ್ಕೆ ತಿನ್ನೋದಕ್ಕೆ ಕಾಂಬಿನೇಷನ್, ಒಳ್ಳೆ ಕಾಂಬಿನೇಷನ್ ಇದೆ. ನೋಡಿ ಫ್ರೆಂಡ್ಸ್, ಇಷ್ಟೇ ಮಸಾಲೆ. ನೀವು ಮಾಡಿ ನೋಡಿ ಹೇಳ್ತೀರಾ. ತುಂಬ ನಮ್ಮ ಮನೇಲೆಲ್ಲ ತುಂಬ ಇಷ್ಟಪಡೋದು ಅಂದರೆ ಇದೇ ಜಾಸ್ತಿ. ನನ್ನ ಚಿಕ್ಕ ಮಗನಿಗೆ ಎಲ್ಲರಿಗೂ ಇಷ್ಟ, ನನ್ನ ದೊಡ್ಡ ಮಗನಿಗೆ, ನಮಗೆ ಎಲ್ಲರಿಗೂ. ನಾವುಗಳು ಚಿಕ್ಕವರಿದ್ದಾಗ್ಲೂ ಇದೇ ಥರ ಮಾಡ್ಕೊಳ್ತಿದ್ವಿ. ನಾನು ಮಕ್ಳಿಗೆ ಒಂದ್ಸಲ ಟೇಸ್ಟ್ ಕೊಟ್ಟೆ, ಮಮ್ಮಿ ಇದು ಮಾಡು ಮಾಡು ಅಂತ ಯಾವಾಗಲೂ ಅಂತಾರೆ ಚಿಕನ್ ತಂದಾಗ. ಫಸ್ಟು ನಾನು ಇದನ್ನೇ ಮಾಡೋದು. ನೋಡಿ, ಆ್ಯಕ್ಚುಲಿ ಹಾಗೇ ಹೋಯ್ತು. ಇನ್ನೊಂದು ನಿಮಿಷ. ನೋಡಿ ಫ್ರೆಂಡ್ಸ್, ಈಗ ಆಲ್ರೆಡಿ ಆಗಿದೆ. ಇಷ್ಟೇ ಮಾಡ್ಕೊಳೋದು. ತುಂಬ ಟೇಸ್ಟಿಯಾದ chicken fry ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ಎಲ್ಲ ನೋಡಿ ಎಷ್ಟು ಬೇಗ ಬೆಂದಿದೆ, ಇಲ್ಲೇ ಗೊತ್ತಾಗ್ತಿದೆ ನೋಡಿ. ರಸಮ್ ಅನ್ನೋಕ್ಕೆ ಒಳ್ಳೆ ಕಾಂಬಿನೇಷನ್, ಮಾಡಿ ನೋಡಿ. Thank you friends.